ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ದತ್ತಬಾಯಿ ಕತೆಗೆ ಎಂಟ್ರಿ ಕೊಟ್ಟು ಕ್ಲೈಮ್ಯಾಕ್ಸ್ ಅಂತ್ಯವಾಯ್ತಾ, ಏನಾಯಿತು ಏನು ಕತೆ ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ಮನೆಯವ್ರಿಗೆಲ್ಲರನ್ನು ಕೂಡ ಮನೆ ದೇವ್ರಿಗೆ ಅಂತ ಕಳಿಸ್ಬಿಟ್ಟಿದ್ದಾಳೆ. ಈ ಕಡೆ ಒಂದು ಪಾರ್ಟಿನ ಅರೇಂಜ್ ಮಾಡಿದ್ದಾಳೆ ಕರೀಮ್ಗೋಸ್ಕರ. ಅದೇ ಕಾರಣಕ್ಕೆ ಕರೀಮ್ ಬರ್ತಿದ್ದಾಗ ಇಲ್ಲಿ ದತ್ತು ಸತ್ತೋಗಿರೋ ಪಾರ್ಟಿಯನ್ನು ಸೆಲೆಬ್ರೇಟ್ ಮಾಡಬೇಕು, ನನ್ನ ಶತ್ರು ತೀರ್ ಹೋಗ್ಬಿಟ್ಟ, ನನ್ನ ಶತ್ರು ಅಂತ್ಯವಾಗಿದೆ, ಇಷ್ಟು ದಿನ ಇದಕ್ಕೋಸ್ಕರನೇ ಕಾಯ್ತಿದ್ದೆ, ಇವತ್ತು ಆ ಒಂದು ಗಳಿಗೆ ಬಂದಿದ್ದಾಯಿತು, ಅದನ್ನು ನಾನು ಸೆಲೆಬ್ರೇಟ್ ಮಾಡಲೇಬೇಕು ಅಂತ ಶರು ಕರೀಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಮನೆ ಡೋರನ್ನು ಯಾರು ನಾಕ್ ಮಾಡ್ತಾರೆ. ಬಾ ಕರೀಮ್, ನಿನಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ, let's celebrate the party ಅಂತ ಹೇಳ್ತಿದ್ದಾಳೆ. ಬಟ್ ಅಷ್ಟರಲ್ಲಿ ಅಲ್ಲಿಗೆ ಬರೋದು ಸೈಲೆಂಟ್ ಹಾಗೆ ಸೀಮಾ, ದೃಷ್ಟಿ ಹಾಗೆ ಕಿಶೋರ್ ಅವ್ರು ಎಲ್ಲರೂ ಕೂಡ ಬಂದಿದ್ದೆ. ಶರುಗೆ ಶಾಕ್ ಆಗುತ್ತೆ. ಯಾಕೆ ಶರು ಶಾಕ್ ಆಗ್ತಿದ್ಯಾ? ಶಾಕ್ ಆಗಲೇಬೇಕಲ್ವ, ನೀನು ಮಾಡಿರೋ ಕರ್ಮಕಾಂಡ ಆ ರೀತಿ ಇದೆ ಅಲ್ವಾ, ಯಾಕೆ ಕರೀಮ್ಗೋಸ್ಕರ ವೆಯ್ಟ್ ಮಾಡ್ತಿದ್ಯಾ, ಕರೀಮ್ ಬರ್ತಾನೆ ಅಂತ ಕಾಯ್ತಿದ್ಯಾ, ಹಾಗಿದ್ರೆ ನಾವು ಬಂದ್ವಿ ಅಂತ ಬೇಜಾರು ಆಗ್ತಿದ್ಯಾ? ಹೋ ಇವ್ರು ಹೇಗಪ್ಪ ಬಂದರು ದೇವಸ್ಥಾನಕ್ಕೆ ಹೋದವರು ಅಂತ ಅಂದ್ಕೊಂಡ್ಯಾ? ದೇವಸ್ಥಾನಕ್ಕೆ ಹೋಗಿದ್ರೆ ತಾನೇ ಇಲ್ಲಿಗೆ ಬರೋದಕ್ಕೆ, ಬರದೇ ಇರೋದಕ್ಕೆ. ನಾವು ದೇವಸ್ಥಾನಕ್ಕೆ ಹೋಗಿಲ್ಲ, ನಿನ್ನನ್ನು ಟ್ರ್ಯಾಪ್ ಮಾಡಿದ್ದು ಅಂತ ಹೇಳ್ತಿದ್ದಾಳೆ ದೃಷ್ಟಿ. ಏನು ಮಾತಾಡ್ತಿದ್ಯಾ ನೀನು ಅಂತ ಶರು ಕೇಳ್ದಾಗ, ಹೌದು ಕರೀಮು ನಿನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ನಮಗೂ ಕೂಡ ಗೊತ್ತು, ಈ ಕರೀಮ್ನ ಸೇರಿಸ್ಕೊಂಡೆ ಅಲ್ವಾ ನೀನು ನನ್ನ ಗಂಡನ ಮುಗ್ಸೋಕೆ ಅಂತ ನೋಡಿದ್ದು ಅಂತ ದೃಷ್ಟಿ ಕೇಳ್ತಿದ್ರೆ ಈ ಕಡೆ ಶರು ಯಾರು ಹೇಳಿದ್ದು, ನಾನೇ ದತ್ತುನ ಸಾಯಿಸಿದ್ದೀನಿ ಅಂತ, ಸುಮ್ಮನೆ ಏನೇನು ಹೇಳ್ಬೇಡ, ನಿನ್ನ ಹತ್ರ ಏನದ ಸಾಕ್ಷಿ ಆ ರೀತಿ ಮಾತಾಡೋದಕ್ಕೆ, ಜೊತೆಗೆ ಕರೀಮ್ ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ಅಂತ ಶರು ಹೇಳ್ತಾಳೆ. ನೀನೇ ಹೇಳಿದ್ಯಲ್ಲ ಅವತ್ತು ನನ್ನ ಬಣ್ಣ ರಿವೀಲ್ ಮಾಡಿಸಿದ್ದೆ ನೀನು ಅಂತ, ನೀನೇ ಕರೀಮನ್ನು ಬಿಟ್ಟಿದ್ದು ಅಂತ ಅಂದಾಗ ನಾನಿವಾಗ ಇಲ್ಲ ಅಂತ ಹೇಳ್ತಿದ್ದಾನಲ್ಲ, ಏನು ಮಾಡ್ಕೋತೀಯ, ಯಾವ ಸಾಕ್ಷಿ ಇದೆ ನಿನ್ನ ಹತ್ರ ಅಂತದಾಗ ಎಲ್ಲ ಸಾಕ್ಷಿನ ಕೂಡ ತೆರೆದಿಡ್ತಾಳೆ ದೃಷ್ಟಿ. ಈ ಕಡೆ ಕಿಶೋರ್ ಕೂಡ ಎಲ್ಲವನ್ನ ಕೂಡ ತಂದಿರ್ತಾರೆ, ಅದನ್ನು ತೋರಿಸದೆ ಈ ಕಡೆ ದೃಷ್ಟಿ ಶರುನ ಮಕ್ಕರ್ ಮಾಡ್ತಿದ್ದಾಳೆ. ಈ ಕಡೆ ಶರು ನಿಜವಾಗ್ಲೂ ಸೋತು ತಲೆ ತಗ್ಗಿಸಬೇಕಾಗಿದೆ. ಯಾಕಂದರೆ ಶರು ದೃಷ್ಟಿ ಕೈಗೆ ರೈಟ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಾಳೆ. ನೋಡು ನಿನ್ನ ಕೋಟಿ ಕೋಟಿ ಟ್ರಾನ್ಸಾಕ್ಷನ್ ಯಾವ ಉದ್ದೇಶದಿಂದ ಕರೀಮ್ಗೆ ಇಷ್ಟೆಲ್ಲ ದುಡ್ಡು ಕಳಿಸಿದ್ಯಾ, ಜೊತೆಗೆ ಲ್ಯಾಪ್ಟಾಪಲ್ಲಿ ನೀನು ಮತ್ತು ಕರೀಮ್ ಆಡಿದಂಥ ಎಲ್ಲ ಮಾತುಗಳು, ಈ ಫೋನ್ ರೆಕಾರ್ಡಿಂಗ್, ನಿನ್ನ ಫೋನ್ಗೆ ಕರೀಮ್ ಎಲ್ಲ ಮೆಸೇಜಸ್ನ ಕೂಡ ಕಳಿಸಿದ್ದಾನೆ, ಇಲ್ಲಿ ನನ್ನ ಗಂಡನ ಹೇಗೆ ಟ್ರ್ಯಾಪ್ ಮಾಡಿದ್ರಿ, ಏನು ಮಾಡಿದ್ರಿ, ಎಲ್ಲವೂ ಕೂಡ ಈ ಒಂದು ಮೆಸೇಜಸಲ್ಲಿ ಇದೆ ಅಂತ ಹೇಳಿ ದೃಷ್ಟಿ ಮಾತನಾಡ್ತಿದ್ದಾಳೆ. ಈ ಕಡೆ ಶರು ಕಕ್ಕಾಬಿಕ್ಕಿ ಆಗಿಬಿಟ್ಟಿದ್ದಾಳೆ. ಈ ಕಡೆ ಕಿಶೋರರಂತೂ ಇವಳಿಗಂತೂ ಈ ರೀತಿ ಬುದ್ಧಿ ಕಲಿಸೋದಲ್ಲ, ಸರಿಯಾಗಿ ಪೊಲೀಸ್ ಅವ್ರನ್ನ ಕಳಿಸಿ ಇವಳನ್ನ ಜೈಲು ಕಂಬಿ ಎಣಿಸೋ ಹಾಗೆ ಮಾಡಬೇಕು ಅಂತಿದ್ದಾರೆ. ಈ ಕಡೆ ಸೈಲೆಂಟ್ ಕೂಡ ನಿನ್ನ ಜೊತೆ ಇದ್ದ ಆಲ್ರೆಡಿ ಕರೀಮ್ ಕಂಬಿ ಎಣಿಸ್ತಿದ್ದಾನೆ, ನೀನು ಕೂಡ ಹೋಗ್ತಾ ಇರು ಅಂದಾಗ, ಏಯ್ ನನ್ನ ಹತ್ರನೇ ನಾಯಿ ಥರ ಬಿದ್ದಿರೋ ನೀನು ನಮ್ಮ ಹತ್ರ ಕೆಲಸ ಮಾಡ್ಕೊಂಡಿರೋ ನೀನು ನನ್ನ ಹತ್ರ ಏಕವಚನದಲ್ಲಿ ಮಾತಾಡ್ತೀಯ ಅಂತ ಶರು ರೊಚ್ಚಿಗೆದ್ದಾಗ ಏನು ಮಾತಾಡ್ತಿದ್ಯಾ, ಅವ್ರು ನಿಯತ್ತಾಗಿದ್ದಾರೆ, ನಿನ್ಗಿದ್ಯಾ ನಿಯತ್ತು, ನನ್ನ ಗಂಡ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದ, ನಿಜ ಹೇಳಬೇಕು ಅಂದರೆ ನನ್ನ ಗಂಡನ ರೌಡಿಸಮ್ ಬಿಟ್ಬಿಡಿ ಅಂತ ಹೇಳ್ದ. ಅಕ್ಕ ಖಂಡಿತ ಬಿಟ್ಬಿಡೋಣ, ನಾನು ನೀನು ಅನಾಥಾಶ್ರಮಕ್ಕೆ ಹೋಗೋಣ, ಅಲ್ಲಿ ಮಕ್ಕಳ ಸೇವೆ ಮಾಡ್ಕೊಂಡು ಇದ್ಬಿಡೋಣ ಅಂತ ಹೇಳಿದ್ರು. ನಿಮಗೆ ಆಸ್ತಿ ಎಲ್ಲವನ್ನ ಕೂಡ ಬರೆದಿಡಬೇಕು ಅಂತ ಅಂದ್ಕೊಂಡ್ರು, ಆದರೆ ಅಂತ ನನ್ನ ಗಂಡಂಗೆ ಮೋಸ ಮಾಡಿಬಿಟ್ಟಿಯಲ್ಲ, ನನ್ನ ಗಂಡಕ್ಕೆ ಏನು ಮಾಡಿದ್ರು ಅಂತ ಈ ರೀತಿ ಎಲ್ಲ ಮಾಡಿದೆ ಅಂತ ದೃಷ್ಟಿ ಶರುನ ಪ್ರಶ್ನೆ ಮಾಡ್ತಿದ್ದಾಳೆ. ಜೊತೆಗೆ ಪೊಲೀಸ್ ಅವ್ರನ್ನ ಕರ್ಸೋಣ, ಇವಳಿಗೆ ಯಾಕೆ ಇವಳ ಹತ್ರ ಇನ್ನೇನಿದೆ ಮಾತು ಅಂತ ಕಿಶೋರ್ ಮತ್ತು ಸೈಲೆಂಟ್ ಹೇಳಿದ್ದಕ್ಕೆ ಬೇಡ, ನನ್ನ ಗಂಡಗೆ ಇವ್ರು ಯಾರಿಗೂ ಕೂಡ ತೊಂದರೆ ಕೊಡೋದು ಇಷ್ಟ ಇರಲಿಲ್ಲ. ಇವ್ರು ನನ್ನ ಗಂಡಂಗೆ ಕೆಡಕನ್ನು ಬಯಸಿರ್ಬೋದು, ಆದರೆ ನನ್ನ ಗಂಡ ಯಾವತ್ತಿದ್ರೂ ಕೂಡ ಇವ್ರಿಗೆ ಒಳ್ಳೇದನ್ನು ಬಯಸ್ತಾರೆ. ಈಗಲೂ ಕೂಡ ಇವರು ಅರೆಸ್ಟ್ ಆಗಿದ್ದಾರೆ ಅನ್ನೋ ವಿಷಯ ಅವ್ರಿಗೆ ಗೊತ್ತಾದರೆ ಖಂಡಿತ ಅವ್ರು ನೊಂದ್ಕೋತಾರೆ. ಯಾವುದೇ ಕಾರಣಕ್ಕೂ ಇಂಥವ್ರು ಅರೆಸ್ಟ್ ಮಾಡೋದು ಬೇಡ, ಇವರನ್ನು ಇವ್ರ ಪಾಡಿಗೆ ಬಿಟ್ಬಿಡೋಣ ಅಂತಿದ್ದಾಗೆ ಈ ಕಡೆ ಶುರು, ಅಯ್ಯೋ ದೃಷ್ಟಿ, ನೀನು ನಿನ್ನ ಗಂಡ ಎಷ್ಟು ಒಳ್ಳೆಯವರು, ನನ್ನನ್ನು ಹೀಗೆ ಬಿಟ್ಬಿಡ್ತಿದ್ರ, ನಿಮಗೆ ನನ್ನ ಮೇಲೆ ಕೋಪನೇ ಇಲ್ವಾ ಅಂತ ಹೇಳ್ತೀನಿ ಅಂತ ಅಂದ್ಕೊಂಡ್ಯಾ ದೃಷ್ಟಿ? ಖಂಡಿತ ಇಲ್ಲ, ನಿನ್ನ ಗಂಡ ನನಗೆ ದ್ರೋಹ ಮಾಡಿದ್ದಾನೆ, ನಿನ್ನ ಗಂಡನಿಂದ ನನಗೆ ಅನ್ಯಾಯ ಆಗಿದೆ, ನನ್ನನ್ನು ಇಷ್ಟೆಲ್ಲ ಕೆಟ್ಟವಳು ಅಂದರೆ ನಿನ್ನ ಗಂಡ ಮಾಡಿದ್ದು ಸರಿನಾ? ನಿನ್ನ ಗಂಡ ಮಾಡಿದ್ದು ಅನ್ಯಾಯ ಅಲ್ವಾ? ನಾನು ಅವನ್ನ ಸಾಯಿಸಿದ್ರಲ್ಲಿ ಅರ್ಥ ಇದೆ ಅಂತ ಹೇಳ್ತಿದ್ದಾಳೆ ಶರು. ಈ ಕಡೆ ಯಾಕೆ ತಪ್ಪು ತಿಳ್ಕೊಂಡಿದ್ರ, ನನ್ನ ಗಂಡನ ಬಗ್ಗೆ ನೀವು ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ದೃಷ್ಟಿ ಹೇಳಿದಾಗ, ನಿನ್ನ ಗಂಡ ನನ್ನ ತಂದೆ ಸಾಯಿಸ್ದ, ಎಲ್ರಿಗೂ ಕೂಡ ತಂದೆ ಪ್ರೀತಿ ಸಿಗ್ತಿತ್ತು, ಆದರೆ ನನಗೆ ಸಿಗ್ತಿರ್ಲಿಲ್ಲ, ಅವ್ರದ್ರಲ್ಲೇ ನೋಡಿ ಹೊಟ್ಟೆ ತುಂಬಿಸ್ಕೊತಿದ್ದ. ನನ್ನಮ್ಮ ಯಾವತ್ತೂ ಸ್ಕೂಲಿಗೆ ಬರ್ತಿರ್ಲಿಲ್ಲ, ನನ್ನಪ್ಪ ಮೀಟಿಂಗ್ಗೆ ಬರೋಕ್ಕೆ ನನ್ನಪ್ಪನೇ ನನ್ನ ಜೊತೆ ಇರಲಿಲ್ಲ, ನಮ್ಮಪ್ಪನ ಸಾಯಿಸಿದ ಪಾಪಿ ಅವನು, ಅವನ ವಿರುದ್ಧ ಸಿಟ್ಟು ತೀರಿಸ್ಕೊಂಡಿದ್ರಲ್ಲಿ ನನಗೆ ಯಾವುದೇ ರೀತಿ ಬೇಜಾರು ಇಲ್ಲ ಅಂತ ಶರು ಹೇಳ್ತಿದ್ದಾಳೆ. ನೀವು ಒಂದಿನಾದರೂ ಯಾಕೆ ನನ್ನ ಗಂಡನ ನಮ್ಮಪ್ಪನ ಸಾಯಿಸ್ದೆ ಅಂತ ನನ್ನ ಗಂಡನ ಹತ್ರ ಹೋಗಿ ಕೇಳಿದ್ರ? ಸುಮ್ಮನೆ ವಿನಾಕಾರಣ ನೀವೇ ತಪ್ಪು ತಿಳ್ಕೊಂಡಿದ್ರ. ನನ್ನ ಗಂಡಂಗೆ ಹೋಗಿ ಕೇಳಿದರೆ ಗೊತ್ತಾಗ್ತಿತ್ತು, ನನ್ನ ಗಂಡ ಯಾವತ್ತೂ ಕೂಡ ಯಾರ ಜೀವನೂ ತೆಗೆಯೋನಲ್ಲ, ಅವನು ಒಂದು ಜೀವನ ಕಾಪಾಡ್ತಾರೆ ಹೊರತು ಯಾರ ಜೀವನೂ ಕೂಡ ತೆಗೆಯೋದಿಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಜೊತೆಗೆ ಇವಳನ್ನ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರಿಸ್ಬಿಡಿ, ಏನು ಬೇಕಿದ್ರೂ ಮಾಡ್ಕೊಳ್ಳಿ, ಹೊರಗಡೆ ದಬ್ಬಿಡಿ ಅಂತ ದೃಷ್ಟಿ ಶರುಗೆ ಹೇಳ್ತಿದ್ದಾಗೆ ಅಲ್ಲಿ ನೇತ್ರ ಮತ್ತು ಹೇಮಾ ಇಬ್ರಿಗೂ ಕೂಡ ಶರುನೇ ದತ್ತನ ಸಾಯಿಸಿದ್ದು ಅಂತ ಗೊತ್ತಾಗುತ್ತೆ. ಅಕ್ಕ, ನೀನಾ ದತ್ತ ಬ್ರೋನ ಸಾಯಿಸಿದ್ದು? ನಿಜವಾಗ್ಲೂ ನೀನು ಇಂಥ ಕೆಳಮಟ್ಟಕ್ಕೆ ಇಳಿದ್ಬಿಟ್ಯಾ ಅಂತಿದ್ದಾರೆ. Because Hema ಮತ್ತು ನೇತ್ರಾಗೆ ದತ್ತಾಗೆ ತೊಂದರೆ ಕೊಡೋದು ಗೊತ್ತತ್ತೆ ಹೊರತು ದತ್ತನ ವಿರುದ್ಧವಾಗಿ ಈ ರೀತಿ ಹೊಂಚಾಕಿ ಸಾಯಿಸ್ತಾಳೆ ಅನ್ನೋದು ಗೊತ್ತಿರಲಿಲ್ಲ. ಯಾಕಂದರೆ ಅವರಿಬ್ರಿಗೆ ಅದು ಇಷ್ಟ ಕೂಡ ಇರಲಿಲ್ಲ. ಕೊನೆಗೂ ಇಲ್ಲಿ ಶರುನ ಮನೆಯಿಂದ ಹೊರಗಡೆ ದಬ್ತಾರೆ. ಈ ಕಡೆ ಹೇಮಾ ಮತ್ತು ನೇತ್ರ ಇಬ್ಬರು ಕೂಡ ದೃಷ್ಟಿ ಕಾಲಿಟ್ಕೋತಾರೆ. ಕಾಲಿಟ್ಕೊಂಡಿದ್ದೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು ದೃಷ್ಟಿ ಅಂದಾಗ, ಖಂಡಿತ ಹಿಂದೆ ಹೇಗೆ ನನ್ನ ಗಂಡ ನಿಮ್ಮನ್ನು ಅವ್ರ ಜಾಗದಲ್ಲಿ ನಿಂತು ಇನ್ನು ಮುಂದೆ ನಾನು ನಿಮ್ಮನ್ನು ನೋಡ್ಕೋತೀನಿ, ನಿಮ್ಗೆ ಯಾವುದೇ ಕೊರತೆ ಆಗದೆ ಇರೋ ಹಾಗೆ ನೋಡ್ಕೋತೀನಿ ಅಂತ ದೃಷ್ಟಿ ಹೇಳ್ತಿದ್ದಾಳೆ. ತದನಂತರ ಒಂದು ನಿಮಿಷ ಇರೋ ದೃಷ್ಟಿ ಅಂತ ಹೇಳಿ ನೇತ್ರ ಮತ್ತು ಹೇಮಾ ಹೋಗಿದ್ದೆ. ಆರತಿ ತೊಗೊಂಡು ಬಂದಿದ್ದೆ, ನೀನೇ ಇನ್ನು ಮುಂದೆ ದತ್ತನ ಜಾಗದಲ್ಲಿ ಕೂತ್ಕೊಳ್ಳೋದು, ನೀನೇ ಪಟ್ಟಾಭಿಷೇಕ ನಿನಗೆ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ. ಅಯ್ಯೋ ನನಗೆ ಅದಕ್ಕೆ ಅಂದಾಗ ನೀನೇ ಸರಿಯಾದ ಆಯ್ಕೆ, ನೀನೇ ಸರಿಯಾದ ವ್ಯಕ್ತಿ ದೃಷ್ಟಿ, ದತ್ತಾಬಾಯಿ ಮಾಡಿರೋ ಎಲ್ಲ ಕೆಲಸವನ್ನು ಕೂಡ ಒಳ್ಳೆ ರೀತಿಯಲ್ಲಿ ನೆರವೇರಿಸ್ಕೊಂಡು ಹೋಗೋದಕ್ಕೆ ನಿನ್ಬಿಟ್ಟು ಯಾರೂ ಕೂಡ ಇದಕ್ಕೆ ಸೂಕ್ತರಲ್ಲ. ದತ್ತ ಜಾಗದಲ್ಲಿ ನೀನೇ ನಿಂತು ಇನ್ನು ಮುಂದೆ ಎಲ್ಲವನ್ನ ಕೂಡ ಮಾಡಬೇಕು ಅಂತ ಸೈಲೆಂಟ್ ಮತ್ತು ಕಿಶೋರ್ ಹೇಳ್ತಾರೆ. ಈ ಕಡೆ ದೃಷ್ಟಿ ಕೂಡ ನನ್ನ ಗಂಡಂಗೆ ಬಡವ್ರಿಗೆ ಹೆಲ್ಪ್ ಮಾಡಬೇಕು, ಅನಾಥಾಶ್ರಮ ಕಟ್ಟಬೇಕು ಅನ್ನೋ ಎಲ್ಲ ಆಸೆ ಕೂಡ ಇತ್ತು. ನನ್ನ ಗಂಡ ಏನು ಆಸೆ ಪಟ್ಟಿದ್ರು ಅದೇ ರೀತಿಯಾಗಿ ಜನಗಳಿಗೆ ಸಹಾಯ ಮಾಡ್ತಾ ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ನನ್ನ ಗಂಡನ ಜಾಗದಲ್ಲಿ ನಿಂತು ನನ್ನ ಗಂಡನ ಹೆಸರಿಗೆ ಕೆಡಕ್ ಬರ್ತಿರೋ ಹಾಗೆ ನಾನು ಇನ್ನು ಮುಂದೆ ನೋಡ್ಕೋತೀನಿ ಅಂತ ದೃಷ್ಟಿ ಹೇಳ್ತಿದ್ದಾಳೆ. ಕೊನೆಗೂ ಇಲ್ಲಿ ದತ್ತಾಬಾಯಿ ಸಾವಾಗಿದೆ ಅನ್ನೋದೇ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತದೆ. ಕೊನೆಗೂ ಶರು ಪ್ಲಾನ್ ವರ್ಕೌಟ್ ಆಗಿದೆ. ಇಲ್ಲಿ ಶರು ದತ್ತಬಾಯಿನನ್ನು ಸಾಯಿಸಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ದೃಷ್ಟಿ ನನ್ನ ದತ್ತನ ಜಾಗದಲ್ಲಿ ನಿಂತು ದತ್ತನ ಜಾಗವನ್ನು ತುಂಬ್ತೀನಿ ಅಂತ ಹೇಳ್ತಿರೋದು. ಕೊನೆಗೂ ದತ್ತನ ಎಂಡಿಂಗ್ನ ಜೊತೆಗೆ ಈ ಒಂದು ಕತೆಗೆ ಅಂತ್ಯ ಸಿಗ್ತದೆ.